ಪೊಲೀಸರು ಎಷ್ಟೆಲ್ಲ ಜಾಗೃತಿ ಮೂಡಿಸುತ್ತಿದ್ರೂ ಸರಗಳ್ಳತನಗಳು ಕಡಿಮೆಯಾಗ್ತಿಲ್ಲ. ಇತ್ತೀಚೆಗಷ್ಟೇ ಸಾಮಾಜಿಕ ಮಾಧ್ಯಮದಲ್ಲಿ ಪೊಲೀಸರು ಸರಗಳ್ಳತನದ ಬಗ್ಗೆ ಜಾಗೃತಿ ಮೂಡಿಸುವ ವಿಡಿಯೋ ಪ್ರಚಾರ ಮಾಡಿದ್ರು. ಕೆಲ ದಿನಗಳಿಂದಷ್ಟೇ ಗೌರಿಬಿದನೂರು, ಪೆರೇಸಂದ್ರ ಮುಂತಾದ ಕಡೆ ಸರಗಳ್ಳತನ ಮಾಡಿರುವುದು ಹಸಿರಾಗಿರುವಾಗಲೇ ಸೋಮವಾರ ಸರಗಳ್ಳರು ತಮ್ಮ ಕೈಚಳಕವನ್ನು ತೋರಿದ್ದಾರೆ. ಬಾಗೇಪಲ್ಲಿ ತಾಲೂಕಿನ ದೇವರಗುಡಿಪಲ್ಲಿ ಗ್ರಾಮದ ಚಿಲ್ಲರೆ ಅಂಗಡಿಯೊಂದಕ್ಕೆ ವ್ಯಾಪಾರ ಮಾಡುವ ಸೋಗಿನಲ್ಲಿ ನುಗ್ಗಿದ ಖದೀಮರು ಮಹಿಳೆಯ ತಲೆಗೆ ಹೊಡೆದು ಮಾಂಗಲ್ಯ ಸರ ಕಳವು ಮಾಡಿದ್ದಾರೆ. ನಾಗಚಾರಿ ಅವರ ಪತ್ನಿ ಐವತ್ತೈದು ವರ್ಷದ ಅನಸೂಯಮ್ಮ ಸರ ಕಳೆದುಕೊಂಡ ಮಹಿಳೆ. ಅಂಗಡಿಗೆ ವಾಟರ್ ಬಾಟಲ್ ಬೇಕು ಎಂದು ಬಂದ ಅಪರಿಚಿತ ಏಕಾಏಕಿ ಮಹಿಳೆಯ ಕತ್ತಿಗೆ ಕೈ ಹಾಕಿ ಮಾಂಗಲ್ಯ ಸರ ಎಳೆದಿದ್ದ. ಅವರು ಸರ ಬಿಡದ ಕಾರಣ ತಲೆಗೆ ಹೊಡೆದು ಮಾಂಗಲ್ಯ ಸರ ಕಳವು ಮಾಡಿದ್ದಾನೆ. ಈ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿವೆ. ಈ ವೇಳೆ ಕುತ್ತಿಗೆಗೆ ಗಂಭೀರ ಗಾಯವಾಗಿದ್ದು ಮಹಿಳೆ ಚೀರಾಡುತ್ತಾ ಕಿರುಚಿಕೊಂಡಿದ್ದಾರೆ. ಕೂಡಲೇ ಅಕ್ಕಪಕ್ಕದ ಮನೆಯವರು ಗಮನಿಸಿ ನಾಗಾಚಾರಿ ಅವರ ಗಮನಕ್ಕೆ ತಂದು ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಲಾಗಿದೆ.
ನಾವು ಅಂಗಡಿ ವ್ಯಾಪಾರ ಮಾಡ್ತಾ ಇದ್ದೀವಿ. ಅವನು ಒಬ್ಬನು ಗಾಡಿಯಲ್ಲಿ ಸ್ಲೋಗ ಬಂದ. ಕಾಲು ಆಗಿತ್ತು ಸರ್.
ಹ್ಞೂ
ಒಂದು ಒಂದು ಗಂಟೆ ನಲ್ವತ್ತು ನಾಲ್ಕು ನಿಮಿಷ ಆ ನಿಮಿಷದ ಅಲ್ಲಿ ನೋಡಿದ್ವಲ್ಲ, ಅದಕ್ಕೆ ಹೇಳ್ತೀನಿ.
ಹಾಂ ಸರಿ ಅಕ್ಕ.
ಅದು ಅವನು ಮೆಲ್ಲಿಗೆ ಬಂದು ಗಾಡಿ ಅಲ್ಲಿ ನಿಲ್ಲಿಸ್ದ. ಇನ್ನೊಬ್ಬನು ಬಂದು ನನಗೆ ನೀರಿನ ಬಾಟ್ಲು ಕೇಳ್ದ. ನಾನು ನೀರಿನ ಬಾಟ್ಲು ಕೊಟ್ಟೆ. ಕೊಟ್ಟ ಮೇಲೆ ನನಗೆ ವಾರ್ಮಲ್ ವಾರಮ್ ಕೊಡಮ್ಮ ಅಂತಂದ. ಮತ್ತು ವಾರಮ್ಮ ಅದೇ ಕೊಟ್ಟಿರೋದು ಅಂತಂದೆ. ಇಲ್ಲ, ಕೋಲ್ಡ್ ಬೇಕು ಅಂದ. ಮತ್ತು ಕೋಲ್ಡ್ ಕೊಡೋಕೆ ಇಲ್ಲಿ ಬಂದೆ, ಕೊಟ್ಟೆ. ಅದು ತಗೊಂಡಿಲ್ಲ, ಅವನು ಅಲ್ಲಿದ್ದ. ಮತ್ತು ಅವನು ಕೇಳ್ದ, ಏನು ಬೇಕು ನಿನಗೆ ಅಂತ ಅವನು ಕೇಳ್ದ. ಏನೋ ಒಂದು ತಗೊಳ, ಆಯ್ತಾ ನಿಂದು ತಗೊಂಡಿದ್ದು ಅಂತಂದ. ಅವನು ಹಿಂದೆ ಮುಂದೆ ನೋಡ್ತಾ ಇದ್ದ. ನಾನು ಏನೋ ಬಿಡು, ಅವನು ಕುಡಿಯಾರನೋ ಏನೋ ಅಂತ ನಾನು ಸುಮ್ಮನೆ ಇದ್ದೆ. ಮತ್ತು ಅವನು ಮಿಕ್ಸರ್ ಬೇಕು ಅಂತ ಅಂದಿಲ್ಲ, ಇದು ಕೊಡು ಅದು ಕೊಡು ಅಂದ. ನಾನು ಇಲ್ಲಿ ಬಂದು ಬಗ್ಗು ನೋಡಿ, ಅಂಗಡಿ ಹತ್ರ ಬಗ್ಗು ನೋಡಿ, ಮತ್ತು ಮಿಕ್ಸರ್ ಎಲ್ಲ ತೂಕ ಹಾಕಿ ಕೊಡ್ಬೇಕಲ್ಲ ಅಂತೇಳಿ ಒಳಗೆ ಹೋದೆ. ಹಂಗೆ ಅವನು ಪಟ್ನ ಕಟ್ಟಿ ಅಲ್ಲಿ ಇಕ್ಕಿದ್ದೀನಿ, ತಗೊಂಡ್ಲಿಲ್ಲ, ಕೈ ಹಾಕ್ಬಿಟ್ಟ. ಕೈ ಹಾಕ್ಬಿಟ್ಟು ಗಂಟ್ಲು ಇದೆಲ್ಲ ಈ ಕಡೆ ನಾನೇನು ಕಿತ್ಕೊಂತಾನೇನೋ ಅಂತೇಳಿ ಹಿಂಗೆಲ್ಲ ಗುದ್ದಾಗಿ ಹಿಡ್ಕೊಂಡೆ. ಹಿಡ್ಕೊಂಡ್ರು ಅವನು ಬಿಡಲಿಲ್ಲ. ಕರೆಕ್ಟಾಗಿ ಕೊಳ್ಳ ಮೇಲೆ ಕಟ್ಟಾಯ್ತು ಚೈನ್, ಹಿಂಗೆ ಎಳ್ದ ಮೇಲೆ. ಈಗ ನಾನು ಬಿಟ್ಟು ಏನು ಮಾಡಿಲ್ಲ. ನಾನು ಆಚೆಗೆ ಬರೋಷ್ಟೊತ್ತಿಗೆ ಅವನು ಗಾಡಿ ಸ್ಟಾರ್ಟಿಂಗ್ನಲ್ಲೇ ಇಟ್ಕೊಂಡಿದ್ದ. ಅವನು ಹುಡುಗ ಸಣ್ಣಕ್ಕಿದ್ದಾನೆ, ಇವನು ಚೈನ್ ಕೈ ಹಾಕಿರೋನು ದಪ್ಪಕ್ಕಿದ್ದಾನೆ. ಅವನು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊರಟೋಗ್ತಾ ಇದ್ದ, ನಾನು ಕಿರಿಸ್ಕೊತಾ ಇದ್ದೀನಿ. ಎಲ್ಲರೂ ಬಂದರು. ಗಾಡಿಯಲ್ಲಿ ಅಡ್ಡ ಹಾಕೊಂಡ್ರಂದ್ರೆ ಇಲ್ಲಿ ಆಕ್ಸಿಡೆಂಟ್ಗಳು ಅವು ಇವು ಆಗ್ತಾವಂತ, ಚೈನೇ ಕಿತ್ಕೊಂಡಿದಾರ ಅಂತ ಯಾರಿಗೂ ನಂಬಿಕೆ ಇಲ್ಲ. ಅದಕ್ಕೆ ಅವನು ಓಡ್ತಾ ಇದ್ದಾನೆ. ನಾನು ಆವಾಗ ಹಿಂದೆ ಮುಂದೆ ನೋಡಿ ಹೋಗೋದು ಹೋದ್ರಲ್ಲಿ ಜಾಸ್ತಿ ರೋಡ್ಗಳಿದಾವಲ್ಲಿ, ಯಾವ ಕಡೆ ಹೋಗಿದಾರೆ ಅನ್ನೋದು ಗೊತ್ತಿಲ್ಲ. ನಾವು ಆಚೆ ಬಲ್ಲಿ ಇಟ್ಟೆಮರಿವರೆಗೂ ಹೋಗಿ ಬಂದ್ವಿ, ಸಿಗ್ಲಿಲ್ಲ.
ಸ್ಥಳಕ್ಕೆ ಆಗಮಿಸಿದ ಬಾಗೇಪಲ್ಲಿ ಪೊಲೀಸರು ಮಾಹಿತಿ ಪಡೆದು ತನಿಖೆ ಕೈಗೊಂಡಿದ್ದಾರೆ. ಘಟನೆಯ ಸ್ಥಳಕ್ಕೆ ಪಿಎಸ್ಐ ನಾಗಮ್ಮ, ಮುನಿರತ್ನಮ್ಮ, ಪೇದೆಗಳಾದ ಖದೀರ್, ನೂರ್ ಪಾಷಾ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಬಾಗೇಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದು, ಆರೋಪಿಗಳ ಪತ್ತೆಗೆ ವಿಶೇಷ ತಂಡ ರಚಿಸಿದ್ದಾರೆ. Subbu, E news TV, Bagepalli.